Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಮೊದಲನೇದಾಗಿ ನಾನು ಎಲ್ರಿಗೂ ತುಂಬಾ ಧನ್ಯವಾದವನ್ನು ಹೇಳ್ತೀನಿ. ಯಾಕೆ ಅಂತ ಹೇಳಿದರೆ, ಏಪ್ರಿಲ್ ಫಸ್ಟ್ ಏಪ್ರಿಲ್ ತಿಂಗಳಲ್ಲಿ ಫಸ್ಟ್ ವೀಕು ನಂದು ಆಫ್ ಮಾನಿಟೈಸೇಷನ್ ಆನ್ ಆಗಿದೆ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ದು ಆಫ್ ಮಾನಿಟೈಸೇಷನ್ ಆನ್ ಆಗಿತ್ತು. ಇವತ್ತು ನಂದು ಫುಲ್ monetisation ಆನ್ ಆಗಿದೆ ನನ್ನ ಚಾನಲಲ್ಲಿ. ಹಾಗೆಯೇ ಗೂಗಲ್ ಆ್ಯಡ್ಸೆನ್ಸಿಗೆ ಅಪ್ಲೈ ಕೂಡ ಮಾಡಿದ್ದೀನಿ. ಅದೇನು ನೆಕ್ಸ್ಟ್ ವೀಕ್ ಬರುತ್ತೆ, ಆವಾಗ ಅದನ್ನು ಕೂಡ ಆ ಪ್ರೊಸೀಜರ್ ಒಂದು ಕಂಪ್ಲೀಟ್ ಮಾಡಿದರೆ ನನ್ನ ವಿಡಿಯೋದಲ್ಲಿ ಮಧ್ಯ ಮಧ್ಯ ಇದು ಆ್ಯಡ್ ಕೂಡ ಬರುತ್ತೆ. ಅದನ್ನು ಕೂಡ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಅದನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆಯೇ ಯಾರೆಲ್ಲ ನನಗೆ ನನ್ನ ಫ್ರೆಂಡ್ಸ್ ಯಾರೆಲ್ಲ ನನಗೆ ನನ್ನ ವಿಡಿಯೋ ನೋಡಿ ಆಗಿರಬಹುದು, ಒಂದು ಲೈವ್ ಮಾಡಿದ್ದೆ ನಾನು, ಲೈವ್ಗೆ ಬಂದು ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡಿದ್ದಾಗಿರ್ಬೋದು, ವಿಡಿಯೋ ನೋಡಿ ವಿಡಿಯೋ ಬಗ್ಗೆ ಕಮೆಂಟ್ ಮಾಡೋದಾಗಿರಬಹುದು, ಲೈಕ್ ಕೊಡೋದು, ಹಾಗೆಯೇ ಕೆಲವರು ಶೇರ್ ಕೂಡ ಮಾಡಿದ್ದೀರಾ, ಕೆಲವರು ನೆಟ್ವರ್ಕ್ ಇಲ್ಲದೆ ಇದ್ದರೂ ಕೂಡ ಅದು ಸುತ್ತಿ ಸುತ್ತಿ ಬಂದರೂ ಕೂಡ ಕಂಪ್ಲೀಟ್ ವಿಡಿಯೋನ ನೋಡಿದ್ದೀರಿ. ನಮ್ಮೂರಿನಲ್ಲಿ ಆಗಿರ್ಬೋದು ಕೆಲವರು, ಪ್ರತಿಯೊಬ್ಬರು ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ನನ್ನ ವೈಟಿ ಫ್ರೆಂಡ್ಸ್ ಆಗಿರಬಹುದು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಎಲ್ರಿಗೂ ಪ್ರತಿ ಒಬ್ರಿಗೂ ಕೂಡ ನನ್ನ ಒಂದು ವಿಡಿಯೋಗೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ ಪ್ರತಿ ಒಬ್ಬ ವ್ಯಕ್ತಿಗೂ ಕೂಡ, ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ತುಂಬಾ ಧನ್ಯವಾದಗಳು ನನ್ನ ಕಡೆಯಿಂದ. ನನ್ನ ಒಂದು ಈ ಸಾಧನೆಗೆ ನಾನು ಮಾತ್ರ ಅಲ್ಲ, ನೀವು ಕೂಡ ಕಾರಣರೇ. ನಿಮ್ಮಿಂದಲೇ ಇದು ಇದೆಲ್ಲ ಸಾಧ್ಯ ಆಗಿದ್ದು. ನೀವು ಸಪೋರ್ಟ್ ಮಾಡದೇ ಇದ್ದರೆ ಇದು ಏನೂ ಸಾಧ್ಯ ಆಗಲ್ಲ. ಹಾಗೆಯೇ ಇನ್ನೂ ಒಂದು ಸ್ಪೆಷಲ್ಲು ಆಗಿ ನಾನು ಹೇಳಬೇಕು ಅಂತ ಹೇಳಿದ್ದು, ಮೊನಿಟೈಸೇಷನ್ಗೆ ಪ್ರೊಸೀಜರ್ಗೆ ಏನಾಗಬೇಕು, ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು, ಹಾಗೆಯೇ three thousand watch hour complete ಆಗಬೇಕು, four thousand watch hour ಕಂಪ್ಲೇ ಕಂಪ್ಲೀಟ್ ಆದರೆ ಫುಲ್ ಮೊನಿಟೈಸೇಷನ್ಗೆ ನಾವು ಆನ್ ಮಾಡ್ಬ ಅಪ್ಲೈ ಮಾಡ್ಬೋದು. ಸೊ ಆ ಟೈಮಲ್ಲಿ ನನಗೆ ನನಗೆ ಯಾರ ಹತ್ರ ಹೇಳೋದು, ಏನು ಮಾಡೋದು, ಹೇಗೆ ಆನ್ ಮಾಡೋದು, ಈ ಚಿಕ್ಕ ಮಕ್ಕಳನ್ನ ಹಾಕ್ಕೊಂಡು ನಾನು ಏನು ಮಾಡೋದು, ನನಗೆ ಏನೂ ಗೊತ್ತಾಗ್ತಿರ್ಲಿಲ್ಲ. ಸೊ ನನ್ನ ತಲೆಗೆ ಫಸ್ಟ್ ಬಂದಿದ್ದು ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಹೇಳಿ ಒಂದು ಚಾನಲ್ ಇದೆ ಫ್ರೆಂಡ್ಸ್, ಕನ್ನಡ ಕ್ರಿಯೇಟರ್ ಗೈಡ್ ಅಂತ ಹೇಳಿ ಅವರು ಸರ್ ಇದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸರ್ಗೆ ಒಂದು ಕಾಲ್ ಮಾಡಿದೆ, ಸರ್ ಹೀಗೀಗೆ ನಂದು ಅಪ್ಲೈ ಮಾಡೋಕ್ಕೆ ಬಂದಿದೆ, ತ್ರೀ ತೌಸಂಡ್ ವಾಚ್ ಅವರ್ ಹಾಗೆಯೇ ತೌಸಂಡ್ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿದ್ದೀನಿ, ಒಂದು ಆಫ್ ಮಾನಿಟೈಸೇಷನ್ ಆನ್ ಮಾಡಿಕೊಡ್ಬೇಕು ಅಂತ ಕೇಳಿದ್ದಕ್ಕೆ ಸರ್ ತುಂಬಾ ಖುಷಿ ಖುಷಿಯಿಂದನೇ ನನಗೆ ಆಫ್ ಮಾನಿಟೈಸೇಷನ್ ಆನ್ ಮಾಡಿಕೊಟ್ರು. ಅದೇ ಟೈಮಲ್ಲಿ ಏನಾಗಿತ್ತು ಅಂದರೆ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದು ನನಗೆ ಮಾತ್ರ ಅಲ್ಲ, ಕೆಲವರಿಗೆ ಪ್ರಾಬ್ಲಮ್ ಆಗಿತ್ತಂತೆ ಅದೇ ಥರ. ಹಾಗೆ ಅದು ಅದನ್ನು ಕೂಡ ಅದೇ ದಿನನೇ ಎಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ, ತುಂಬಾ ಒಂದು ಹೆಲ್ಪ್ ಮಾಡಿದ್ದಾರೆ ಸರ್. ನನ್ನ ಕಡೆಯಿಂದ ತುಂಬಾ ಧನ್ಯವಾದಗಳು ಸರ್ ನಿಮಗೆ. ಹಾಗೆಯೇ ನಿನ್ನೆ ನಾನು ಕಾಲ್ ಮಾಡಿದೆ, ನನಗೆ ಫುಲ್ monetisation ಆನ್ ಮಾಡಿಕೊಡ್ಬೇಕು ಸರ್, ಹಾಗೆಯೇ ಗೂಗಲ್ ಆ್ಯಡ್ಸೆನ್ಸಿಗೆ ನಂದು ಮೇಲ್ ಬಂದಿದೆ, ಅದನ್ನು ಕೂಡ ನೀವು ಪ್ರೊಸೀಜರನ್ನು ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತ ಹೇಳಿದೆ. ಇನ್ನೂ ಅವರಿಗೆ ತುಂಬಾ ಖುಷಿ ಆಯಿತು, ಬೇಗನೆ ಮುಗಿಸ್ಕೊಂಡಿದ್ದೀರಾ, ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಆ ಪ್ರೊಸೀಜರ್ ಕೂಡ ಎಲ್ಲವನ್ನು ಮಾಡಿಕೊಟ್ರು. ಹಾಗೆಯೇ ಚಿಕ್ಕ ಚಿಕ್ಕ ಏನೆಲ್ಲ ಮಿಸ್ಟೇಕ್ಗಳಿತ್ತು ಎಲ್ಲವನ್ನ ಸರಿ ಮಾಡಿಕೊಟ್ಟಿದ್ದಾರೆ. ಟೋಟಲ್ ಆಗಿ ಸರ್ ನನ್ನ ಕಡೆಯಿಂದ ತುಂಬಾ ಧನ್ಯವಾದಗಳು ನಿಮಗೆ ಸರ್. ಫ್ರೆಂಡ್ಸ್, ಹಾಗೆಯೇ ನಾನು ಮಾತ್ರ ಅಲ್ಲ, ನನ್ನ ಥರ ಎಷ್ಟೋ ಪ್ರಾಬ್ಲಮ್ಸ್ ಇರೋರು ಇರ್ತಾರೆ. ಅಂದರೆ ಮೊನೆಟೈಸೇಷನ್ಗೆ ನಾವು ಪ್ರೊಸೀಜರ್ಗೆ ಏನಾಗಬೇಕು ಅದನ್ನೆಲ್ಲ ಕಂಪ್ಲೀಟ್ ಮಾಡಿರ್ತೀವಿ, ಆದರೆ ನಮಗೆ ಹೇಗೆ ಮಾಡೋದು, ಅದನ್ನು ಆನ್ ಮಾಡೋದು ಹೇಗೆ, ಏನಾದರೂ ಮಿಸ್ಟೇಕ್ ಆದರೆ ಕೆಲವು ಕನ್ಫ್ಯೂಷನ್ಗಳಿರುತ್ತೆ, ಕೆಲವು ಚಿಕ್ಕ ಚಿಕ್ಕ ಪ್ರಾಬ್ಲಮ್ಗಳಿರುತ್ತೆ ಮನೆಯಲ್ಲಿ. ಅಂದರೆ ಈ ಮಕ್ಕಳನ್ನೆಲ್ಲ ಹಾಕ್ಕೊಂಡು ನಾವು ಅದೆಲ್ಲ ನೀಟಾಗಿ ಮಾಡೋಕ್ಕಾಗಲ್ಲ ಕೆಲಸ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಅಂಥ ಒಂದು ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ನೀವು ಖಂಡಿತವಾಗ್ಲೂ ಕನ್ನಡ ಕ್ರಿಯೇಟರ್ ಗೈಡ್ ಸರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಅವರು ಆರಾಮಾಗಿ ನೀಟಾಗಿ ಮಾಡಿಕೊಡ್ತಾರೆ, ಯಾವುದೇ ಒಂದು ಡೌಟ್ ಬೇಡ, ಒಂದು ಟೆನ್ಷನ್ ಬೇಡ, ಆರಾಮಾಗಿ ಎಲ್ಲವನ್ನು ಕ್ಲಿಯರ್ ಮಾಡಿಕೊಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಾನೊಂದು ನಂದು ಇವಾಗ monetisation ಆನ್ ಆಗಿದೆ, ಬಟ್ ನಾನು ಚಾನಲ್ ಸ್ಟಾರ್ಟ್ ಮಾಡಿ ಇನ್ನೂ ಒಂದು ವರ್ಷ ಆಗಿಲ್ಲ. ನಮಗದು ಒಂದು ವರ್ಷ ಟೈಮ್ ಇರುತ್ತೆ, ನಂದು ಇನ್ನೂ ಒಂದು ವರ್ಷ ಆಗಿಲ್ಲ, ಜುಲೈಗೆ ಒಂದು ವರ್ಷ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆನೇ ಒಂದು ಚಿಕ್ಕದಾಗಿ ಒಂದು ಹೆಜ್ಜೆ ಮುಂದೆ ಇಟ್ಟು ಒಂದು ಚಿಕ್ಕ ಸಾಧನೆ ಮಾಡಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ. ಹಾಗೆಯೇ ನನ್ನ ಈ ಸಾಧನೆಗೆ ಕೆಲವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ಈ ಪ್ರತ್ಯಕ್ಷವಾಗಿ ಹೆಲ್ಪ್ ಮಾಡಿರೋ ಒಂದು ಲಿಸ್ಟ್ನಲ್ಲಿ ನೋಡೋದಾದರೆ ಮೊದಲನೇದಾಗಿ ನಾನು ನನ್ನ ಹಸ್ಬೆಂಡ್ಗೆ ತುಂಬಾ ಧನ್ಯವಾದವನ್ನು ಹೇಳ್ತೀನಿ. ಯಾಕೆ ಅಂತ ಹೇಳಿದರೆ, ನಾವು ಎಷ್ಟೇ ಪ್ರೀತಿ ವಿಶ್ವಾಸ ತೋರಿಸ್ಬೋದು ಮನೆಯಲ್ಲಿ, ಆದರೆ ನನಗೆ ಒಂದು ನನ್ನ ಕಡೆಯಿಂದ ಅವ್ರಿಗೆ ಒಂದು ಧನ್ಯವಾದವನ್ನು ಹೇಳಲಿಕ್ಕೆ ಯಾವತ್ತೂ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಇದೊಂದು ಅವಕಾಶ ಇದೊಂದು ಅವಕಾಶವನ್ನು ಬಳಸ್ಕೊಂಡು ನನ್ನ ಮನೆಯವರಿಗೆ ನಾನು ತುಂಬ ಧನ್ಯವಾದವನ್ನು ಹೇಳ್ತೀನಿ. ಯಾಕೆಂದರೆ ಅವರು ನನಗೆ ಒಂದು ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು. ಯಾರೇ ಆಗಲಿ ಒಂದು ಕೆಲಸ ಮಾಡಬೇಕಾದ್ರೆ ಅವರಿಗೊಂದು ಬ್ಯಾಕ್ ಬೋನ್ ಬೇಕು, ಒಂದು ಸಪೋರ್ಟರ್ ಬೇಕು. ಆ ಒಂದು ಸಪೋರ್ಟರ್ ನನ್ನ ಹಸ್ಬೆಂಡೇ ನನಗೆ. ಸೊ ಅವರಿಂದಾಗಿ ಇದೆಲ್ಲವೂ ಸಾಧ್ಯ ಆಗಿದ್ದು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ನನ್ನ ಮಕ್ಕಳು, ಎಸ್ಪೆಷಲಿ ನನ್ನ ದೊಡ್ಡ ಮಗ, ಚಿಕ್ಕವನನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಅವನನ್ನು ನೋಡಿಕೊಂಡು ನಾವು ಸಿಟ್ಟು ಮಾಡ್ಕೊಂಡಿದ್ದೀವಿ ಮಕ್ಕಳ ಮೇಲೆ, ಕಿತ್ತಾಡಿದ್ದೀವಿ, ಹೊಡೆದಿದ್ದೀವಿ, ಬೈದಿದ್ದೀವಿ, ಶಾರ್ಟ್ ಮಾಡೋವಾಗ ಆಗಿರ್ಬೋದು, ಆಮೇಲೆ ವೀಡಿಯೋಸ್ ಮಾಡೋವಾಗ ಆಗಿರ್ಬೋದು, ಲೈವ್ ವೀಡಿಯೋ ಮಾಡೋವಾಗ ಆಗಿರ್ಬೋದು, ಅದೆಲ್ಲವನ್ನು ಅವರು ಸಹಿಸ್ಕೊಂಡಿದ್ದಾರೆ, ಅವರು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ನನ್ನ ಮಕ್ಕಳು ಕೂಡ ತುಂಬ thanks. ಹಾಗೆಯೇ ನನ್ನ ಮನೆಯವರು, ನನ್ನ ಅಣ್ಣನವರಾಗಿರ್ಬೋದು, ಅತ್ತಿಗೆಯವರಾಗಿರ್ಬೋದು, ಮುಖ್ಯವಾಗಿ ನನ್ನ ಅಣ್ಣ ಮತ್ತು ನನ್ನ ಅಮ್ಮನ ಆಶೀರ್ವಾದದಿಂದಲೇ ನಾನು ಇಲ್ಲಿ ತನಕ ಬಂದೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನು ನನ್ನ ಹಸ್ಬೆಂಡ್ ಮನೆಯಲ್ಲಿ ನನ್ನ ಅತ್ತೆ, ಮಾವ, ಬಾವಂದ್ರು, ಅಕ್ಕಂದ್ರು, ಹಾಗೆಯೇ ಚಿಕ್ಕ ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು, ಅವರು ಕೂಡ ಪ್ರತಿಯೊಬ್ಬರು ನಾನು ವಿಡಿಯೋ ಮಾಡ್ತೀನಿ ಅಂದರೆ ಸಾಕು, ಚಿಕ್ಕಿ ಬನ್ನಿ ಹೋಗೋಣ ವಿಡಿಯೋ ಮಾಡೋಣ, ನಾವು ಸಪೋರ್ಟ್ ಮಾಡ್ತೀವಿ, ನಾವು ಡಾನ್ಸ್ ಮಾಡ್ತೀವಿ, ನಾವು ಹಾಡ್ತೀವಿ, ಕುಣಿತೀವಿ ಅಂತ ಹೇಳಿಬಿಟ್ಟು ತುಂಬಾ ಖುಷಿಯಾಗಿ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೂ ಕೂಡ. ಹಾಗೆಯೇ ನನ್ನ ಊರಿನವರಾಗಿರಬಹುದು, ಹಾಗೆಯೇ ನನ್ನ ಹಸ್ಬೆಂಡ್ ಊರಲ್ಲಿ ಒಂದು ಮುಖ್ಯವಾದ ವಿಷಯ ಅಂದರೆ ಅಲ್ಲಿ ನೆಟ್ವರ್ಕೇ ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ತುಂಬ ಇದೆ, ಕರೆಂಟ್ ಇಲ್ಲದೆ ಇದ್ದರೆ ನೆಟ್ವರ್ಕ್ ಇರಲ್ಲ, ನೆಟ್ವರ್ಕ್ ಇಶ್ಯೂಸ್ ತುಂಬಾ ಇದೆ ಅಲ್ಲಿ. ಸೊ ಆದರೂ ಕೂಡ ಆ ನೆಟ್ವರ್ಕ್ ಇಶ್ಯೂ ಇದ್ದಲ್ಲಿ ಕೂಡ ಅವರು ನೆಟ್ವರ್ಕ್ ರೌಂಡ್ ರೌಂಡ್ ಹೊಡಿತಾ ಇರುತ್ತೆ ಯಾವಾಗಲೂ ವಿಡಿಯೋ ನೋಡೋ ನೋಡಬೇಕಂದ್ರೆ. ಆ ಟೈಮಲ್ಲಿ ಕೂಡ ಪ್ರತಿಯೊಬ್ಬರು ನನ್ನ ಕಂಪ್ಲೀಟ್ ವಿಡಿಯೋವನ್ನು ನೋಡಿದ್ದಾರೆ. ಕೆಲವರು ಅಂದರೆ ಅಷ್ಟು ಇಂಟ್ರೆಸ್ಟಿಂದ ನೋಡಿದ್ದಾರೆ. ಕೆಲವರು ಹೇಳ್ತಾರೆ ಯಾವ ಹೆಣ್ಮಕ್ಳಿಗೂ ಮದುವೆಯಾಗಿ ಊರಲ್ಲಿ ಹೋಗಿ ಹೋದ ಊರಲ್ಲಿ ಅಷ್ಟೊಂದು ಸಪೋರ್ಟ್ ಮಾಡೋದು ತುಂಬಾ ಕಡಿಮೆ ಅಂತ ಅಂದ್ಕೊಳ್ತೀನಿ. ಆ ಒಂದು ಭಾಗ್ಯ ನನಗೆ ಸಿಕ್ಕಿದೆ. ಹಾಗೆಯೇ ಅವ್ರಿಗೂ ಕೂಡ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನಾನು ಸ್ಟಾರ್ಟಿಂಗು ನಾನು ಎಲ್ರದ್ದು ವಿಡಿಯೋ ನೋಡ್ತಾ ಇದ್ದೆ ಆಯಿತಾ, ವಿಡಿಯೋ ನೋಡ್ತಾ ಇದ್ದೆ. ನಾನು ಯಾಕೆ youtube ಚಾನಲ್ ಓಪನ್ ಮಾಡಬಾರ್ದು, ನಾನು ವಿಡಿಯೋಸ್ ಯಾಕೆ ಹಾಕಬಾರ್ದು ಅಂತ ನನಗೊಂದು ತಲೆಯಲ್ಲಿ ಬಂತು. ಆವಾಗ ನಾನು ಸ್ಟಾರ್ಟಿಂಗು ನಾನು ರಮ್ಯ ಜಗತ್ ಮೈಸೂರು ಅಂತ ಇದ್ದಾರೆ, ಅವರ ಒಂದು ಚಾನಲ್ ನೋಡಿಬಿಟ್ಟು ನಾನು ಚಾನಲ್ ಓಪನ್ ಮಾಡಿದ್ದು, ಹಾಗೆಯೇ ವಿಡಿಯೋ ಕ್ರಿಯೇಟ್ ಮಾಡಿದ್ದು, ಎಲ್ಲ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ ಒಂದು ಮೂರು ವೀಡಿಯೋಸ್ ನಾನು ಹಾಕಿದೆ. ಹಾಕಿ ಆದಾಗ ಅದು ಸ್ಟ್ರಕ್ ಆಗಿ ನಿಂತುಬಿಡ್ತು. ಸ್ಟಾರ್ಟಿಂಗು ನಾನು ನನ್ನ ಪೂಜಾಶ್ರೀ ಅಂತ ಒಬ್ಬರಿದ್ದಾರೆ, ಅವರು ಸುಳ್ಯ ಸುದ್ದಿ ನ್ಯೂಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ನನ್ನ ರಿಲೇಷನ್ ಕೂಡ ಹೌದು. ಆವಾಗ ಅವರಿಗೆ ನಾನು ತಕ್ಷಣ ಕಾಲ್ ಮಾಡಿ ಕೇಳಿದೆ, ಅವರು ನನಗೆ ಕ್ಲಿಯರ್ ಮಾಡಿಕೊಟ್ರು, ಅವರು ಒಂದು ಹೆಲ್ಪ್ ಮಾಡಿದರು. ಸೊ ಅದಾದ ಮೇಲೆ ನಾನು ಕೆಲವರು ನನಗೆ ಕೆಲವರು ಲೈವ್ ಮಾಡ್ತಾರೆ, ಇದು ಏನು ಲೈವ್ ಮಾಡೋದಂದ್ರೆ ಏನು, ಅದರಿಂದ ಏನು ಪ್ರಯೋಜನ, ಏನು ಕತೆ, ಏನು ಗೊತ್ತಿರಲಿಲ್ಲ. ಸೊ ಒಬ್ಬೊಬ್ರದ್ದೇ ಲೈವ್ಗೆ ಎಂಟ್ರಿ ಆಗೋಕೆ ಸ್ಟಾರ್ಟ್ ಆಗದೆ. ಅದೇ ನಂದಿನಿ ಅಮ್ಮ ಆಗಿರ್ಬೋದು, ಕವಿತ್ರಿ ದೇವಿಯವರಾಗಿರ್ಬೋದು, ಹಾಗೆಯೇ ಶಾರದಾ ಸಿಸ್ಟರ್, ಈ ಮೂರು ಜನ ಇದ್ದಾರಲ್ಲ, ಅವ್ರು ನನಗೆ ತುಂಬಾ ಬೂಸ್ಟ್ ಮಾಡಿದ್ರು. ನೀನು ಲೈವ್ ಮಾಡು, ವಿಡಿಯೋಸ್ ಹಾಕು, ಎಲ್ಲರೂ ಲೈವಿಗೆ ಹೋಗು, ಎಲ್ರಿಗೂ ಸಪೋರ್ಟ್ ಮಾಡು, ನೀನು ಸಪೋರ್ಟ್ ತಗೋ, ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗುತ್ತೆ, ಹಾಗೆಯೇ ವಾಚ್ ಅವರ್ ಇನ್ಕ್ರೀಸ್ ಆಗುತ್ತೆ ಅಂತ ಅವರು ಕೂಡ ಹೇಳಿದರು. ಸೊ ಅವರು ಕೂಡ ಹೆಲ್ಪ್ ಮಾಡಿದ್ದಾರೆ. ಅದಾದಮೇಲೆ ನನಗೆ Nature life nature life D K Deepa ಅವರಾಗಿರ್ಬೋದು, ವಿವಿಧ ಸಿಸ್ಟರ್ ಆಗಿರ್ಬೋದು, ವೈಷ್ಣವಿ ಅವರಾಗಿರ್ಬೋದು, ಶಂಕರಣ್ಣ ಅವರಾಗಿರ್ಬೋದು, ಹಾಗೆಯೇ ನಮ್ಮ ಊರಲ್ಲಿ ಒಬ್ರು ಶಂಕರಣ್ಣ ಅಂತ ಇದ್ದಾರೆ, ಅವರು ಕೂಡ ಆಗಿರ್ಬೋದು, ಜಿ ಎಮ್ ಎಲ್ ಆಗಿರ್ಬೋದು, ದೀಪಿಕಾ ಸಿಸ್ಟರ್ ಆಗಿರ್ಬೋದು, ಹಾಗೆಯೇ ಲಚ್ಚು ಬ್ರದರ್ ಅಂತ ಒಬ್ರು ಇದ್ದಾರೆ, ಅವರಾಗಿರ್ಬಹುದು. ಯಾರನ್ನ ಹೇಳೋದು ಯಾರನ್ನ ಬಿಡೋದು ಏನು ಹೇಳಕ್ಕಾಗಲ್ಲ. ಪ್ರತಿ ಒಬ್ರು ಕೂಡ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಯಾರೆಲ್ಲ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆಯೇ ಯಾರು ಶೇರ್ ಮಾಡ್ತಾ ಇದ್ದೀರಾ, ಹಾಗೆಯೇ ಯಾರೆಲ್ಲ ಲೈಕ್ ಕೊಡ್ತೀರಾ, ಕಮೆಂಟ್ ಮಾಡ್ತೀರಾ, ಪ್ರತಿ ಒಬ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬಾನೇ ಧನ್ಯವಾದಗಳು. ನನಗೆ ಖುಷಿಲಿ ನಾನು ಏನೆಲ್ಲ ಮಾತಾಡ್ತಾ ಇದ್ದೀನಿ ಅಂತ ನನಗೇನೆ ಗೊತ್ತಾಗ್ತಾ ಇಲ್ಲ. ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ಇವಾಗ ನನಗೆ ಫುಲ್ monetisation ಏನೋ ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಆಗಿದೆ. ಇವು ನೆಕ್ಸ್ಟ್ ವಾರದಲ್ಲಿ ನನಗೆ ಗೂಗಲ್ ಆ್ಯಡ್ಸೆನ್ಸಿಗೆ ನಾನು ಅಪ್ಲೈ ಮಾಡಿದ್ದೀನಿ, ಅದರ ಪಿನ್ ಬರುತ್ತೆ, ಅದನ್ನು ಪ್ರೊಸೀಜರ್ ಮಾಡಬೇಕು. ಅದಾದಮೇಲೆ ನನ್ನ ವಿಡಿಯೋದಲ್ಲಿ ಏನು ಮಧ್ಯ ಮಧ್ಯದಲ್ಲಿ ಅಥವಾ ಸ್ಟಾರ್ಟಿಂಗ್ ಮಧ್ಯ ಎಂಡಲ್ಲಿ ಎಲ್ಲ ಆ್ಯಡ್ ಬರುತ್ತೆ. ದಯವಿಟ್ಟು ಯಾರು ಆ್ಯಡನ್ನು ಸ್ಕಿಪ್ ಮಾಡಬೇಡಿ, ಆ್ಯಡನ್ನು ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ, ಅದರಿಂದ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಇನ್ನು ಪರೋಕ್ಷವಾಗಿ ಒಬ್ ನಾನು ಹೇಳಲೇಬೇಕು, ಕೆಲವರು ನಾವು ಲೈವ್ ಮಾಡೋ ಟೈಮಲ್ಲಿ ಆಗಿರಬಹುದು ಅಥವಾ ನಮ್ಮ ವೀಡಿಯೋಸ್ ನೋಡಿ ಕೆಲವರು ಏನಂದರೆ ಅವರಿಗೆ ಚಾನಲ್ಲೇ ಇರಲ್ಲ ಕೆಲವರು, ಆಯಿತಾ. ಈಗ ಚಾನಲ್ ಇರೋರು ಅವರು ಬಂದು ವೈ ಟಿ ನನ್ನ ಫ್ರೆಂಡ್ಸು ಹಾಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸು ಅವರಿಗೇನೋ ನನ್ನ ಗೊತ್ತಿದೆ, ಕೆಲವರು ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಆ ಥರ ಬಂದು ಹೆಲ್ಪ್ ಮಾಡಿದ್ದಾರೆ. ಇನ್ನು ಕೆಲವರು ಚಾನಲ್ಲೇ ಇಲ್ಲ ಅವರಿಗೆ, ಅವರು ಯಾಕೆ ಬರಬೇಕು ಅಲ್ವಾ ಅಂಥವ್ರು ಕೂಡ ಬಂದು ಸಪೋರ್ಟ್ ಮಾಡಿದ್ದಾರೆ. ಅನ್ ಅದರಲ್ಲಿ ಒಬ್ಬರು ಉಮೇಶ್ ಬ್ರದರ್ ಅಂತ ಒಬ್ರು ಇದ್ದಾರೆ, ಸುಬ್ರಹ್ಮಣ್ಯದವರು, ನಮ್ಮ ಊರಿಗೆ ಹತ್ತಿರ ಆಗುತ್ತೆ ಅವರು. ಅವ್ರು ಯಾರು ಏನು ನನಗೆ ಗೊತ್ತಿಲ್ಲ, ಬಟ್ ಆದರೆ ನನಗೆ ಮಾತ್ರ ಅಲ್ಲ, ಪ್ರತಿಯೊಬ್ರಿಗೂ ಹೋಗಿ ಲೈವ್ ಮಾಡೋವಾಗ ಹೋಗಿ ಸಪೋರ್ಟ್ ಮಾಡೋದಾಗಿರ್ಬೋದು, ಅವರ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡೋದಾಗಿರ್ಬೋದು, ಒಂದು ಸಬ್ಸ್ಕ್ರೈಬ್ ಮಾಡೋದು ಆಗಿರ್ಬೋದು. ಅವ್ರ ಥರನೇ ಇನ್ನೂ ತುಂಬ ಜನ ಇದ್ದಾರೆ. ಇವರು ಒಂದು ಹೆಸರು ನಾನೀಗ ತೊಗೊಳ್ಬೋದು ಅಷ್ಟೇ, ಇನ್ನೂ ತುಂಬಾ ಜನ ಇದ್ದಾರೆ. ಒಬ್ಬರು ರಾಜು ಬ್ರದರ್ ಅಂತ ಇದ್ದಾರೆ, ಅವರಾಗಿರ್ಬೋದು. ಪ್ರತಿಯೊಬ್ಬರು ಎಲ್ಲರೂ ಸಪೋರ್ಟ್ ಮಾಡಿದ್ದೀರಿ, ಹೀಗೇ ಸಪೋರ್ಟ್ ಮಾಡ್ತಾ ಇರಿ. ನಾನೊಂದು ಹೆಜ್ಜೆ ಮುಂದೆ ಬಂದಿರ್ಬೋದು, ಇನ್ನೂ ತುಂಬ ಹಿಂದ್ಗಡೆ ತುಂಬ ಜನ ಇದ್ದಾರೆ. ದಯವಿಟ್ಟು ಅವರೆಲ್ರಿಗೂ ಸಪೋರ್ಟ್ ಮಾಡಿ. ಹಾಗೆಯೇ ನೀವು ಯಾರದೇ ಒಂದು ವೀಡಿಯೋಸ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಒಂದು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಸಾಧ್ಯ ಆದರೆ ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಇದರಿಂದ ಯಾರಿಗೂ ಕೂಡ ಯಾವುದೇ ರೀತಿಯಾದ ನಷ್ಟ ಆಗೋದಿಲ್ಲ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವ ರೀತಿಯಾದ ನಷ್ಟ ಕೂಡ ಆಗೋದಿಲ್ಲ. ಹಾಗೆಯೇ ಇನ್ನು ಏನಂತ ಹೇಳಿದರೆ, ನನಗೆ ಎಲ್ಲ ಮರ್ತೋಗ್ತಾ ಇದೆ ಹೇಳೋದೆಲ್ಲ. ಕೆಲವರು ಇನ್ನು ಮತ್ತೆ ಏನಂತ ಹೇಳಿದರೆ ಫ್ರೆಂಡ್ಸ್, ನಂದೀಗ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಬಂದಿದೆ. ಯಾರಿಗಾದರೂ ಇಷ್ಟ ಇದ್ದರೆ ದಯವಿಟ್ಟು ನನ್ನ ಮೆಂಬರ್ಶಿಪ್ ತೊಗೊಳ್ಬೋದು. ಜಾಯಿನ್ ಬಟನ್ ಮೇಲೆ ಒತ್ತಿ one fifty nine rupees membership ಇದೆ. ದಯವಿಟ್ಟು ಎಲ್ಲರೂ ಇಷ್ಟ ಇದ್ದರೆ ಎಲ್ಲರೂ ತಗೊಂಡು ಸಪೋರ್ಟ್ ಮಾಡ್ಬೋದು, ಓಕೆನಾ? ಹಾಗೆಯೇ ಇನ್ನೂ ಇನ್ನೂ ನನಗೆ ನನ್ನ ವೀಡಿಯೋಸ್ ರೆಗ್ಯುಲರ್ ಆಗಿ ಬರುತ್ತೆ ಮುಂದೆ. ಯಾರು ಕೂಡ ಆ್ಯಡನ್ನು ಸ್ಕಿಪ್ ಮಾಡದೆ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲೇ ವೀಡಿಯೋಸನ್ನು ನೋಡಿ, ಜಾಸ್ತಿ ವ್ಯೂಸ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆಯೇ ಇನ್ನು ಕೆಲವರು ಒಂದು ವಿಷಯ ಹೇಳಲೇಬೇಕು ನಾನು, ಕೆಲವರು ಕೇಳ್ತಾ ಇದ್ರು ನನಗೆ, ಯಾರು ಕೂಡ ತಪ್ಪು ತಿಳ್ಕೊಳ್ಬೇಡಿ. ಯಾಕೆ ಅಂತ ಹೇಳಿದರೆ ನಿಮ್ಮ ಡೌಟನ್ನು ನೀವು ಕೇಳಿ ನನ್ನ ಹತ್ರ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀರಾ ಅಷ್ಟೇ. ಏನಂತ ಹೇಳಿದರೆ, ನಿನಗೆ ಸ್ಯಾಲ್ರಿ ಬಂತಾ, ಬಂದರೆ ಎಷ್ಟು ಬಂದಿತ್ತು? ಕೆಲವ್ರು ಕೇಳೋದು ಇನ್ನೂ ಬಂದಿಲ್ವಾ, ಬಂದಿಲ್ಲ ಅಂದರೆ ಇನ್ನೂ ಬಂದಿಲ್ವಾ ಅಂತೆಲ್ಲ ಕೇಳೋದು. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಯಾವ ಯೂಟ್ಯೂಬರ್ಗೂ ಕೂಡ ಇಷ್ಟು ಬೇಗ ಯಾರಿಗೂ ಸ್ಯಾಲ್ರಿ ಬರಲ್ಲ, ನನಗೂ ಬಂದಿಲ್ಲ. ಅದಕ್ಕೆ ತುಂಬಾ ಪ್ರೊಸೀಜರ್ ಇದೆ. ನಂದು ಈಗ ಆಫ್ monetisation ಆನ್ ಆಗಿ ಫುಲ್ monetisation ಆನ್ ಆಗಿದೆ. ಗೂಗಲ್ ಆ್ಯಡ್ಸೆನ್ಸಿಗೆ ನಾನು ಅಪ್ಲೈ ಮಾಡಿದ್ದೀನಿ, ಇಷ್ಟೇ ಆಗಿದ್ದು. ಇನ್ನು ಗೂಗಲ್ ಪಿನ್ ಬರಬೇಕು, ಅದನ್ನು ಆ್ಯಡ್ ಮಾಡಬೇಕು, ಬ್ಯಾಂಕಿಗೆ ಹೋಗಬೇಕು, ಅದರ ಡೀಟೇಲ್ಸ್ ಕೊಡಬೇಕು, ಎಲ್ಲ ಪ್ರೊಸೀಜರ್ ಕಂಪ್ಲೀಟ್ ಆದಮೇಲೆ ಟೆನ್ ಡಾಲರ್ ಆಗುತ್ತೆ, ಆಮೇಲೆ ಹಂಡ್ರೆಡ್ ಡಾಲರ್ ಆಗಬೇಕು, ಡಾಲರ್ ಕೌಂಟ್ ಆಗಬೇಕು, ಅದೆಲ್ಲ ಪ್ರೊಸೀಜರ್ ಆಗಿ ನನ್ನ ವೀಡಿಯೋಸ್ಗೆ ಚೆನ್ನಾಗಿ ವ್ಯೂಸ್ ಬರಬೇಕು, ಚೆನ್ನಾಗಿ ವೈರಲ್ ಆದರೆ ಮಾತ್ರ ನನಗೆ ಸ್ಯಾಲ್ರಿ ಬಗ್ಗೆ ಮಾತುಕತೆ ಅದು ಮಾತಾಡ್ಬೋದು. ಇಲ್ಲಿ ತನಕ ಬಂದಿಲ್ಲ. ನಾನು ಇನ್ನೊಂದು ಹೇಳಬೇಕಂದ್ರೆ ನಾನು ಸ್ಯಾಲ್ರಿಗೋಸ್ಕರನೇ ಅಂತ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದಲ್ಲ, ಏನೋ ಒಂದು ನನ್ನ ಹಾಬಿಯಾಗಿ ತೊಗೋಬೇಕು ಅಂತ ಹೇಳಿಬಿಟ್ಟು ನನಗೆ ತುಂಬಾ ಇಷ್ಟ ಅದು ವಿಡಿಯೋಸ್ ಮಾಡಿ ಹಾಕಬೇಕು ಅಂತ, ಅದಕ್ಕೋಸ್ಕರ ನಾನು ಹಾಕ್ತಾ ಇದ್ದೀನಿ, ಓಕೆನಾ? ಮತ್ತು ಇನ್ನೊಂದು ಏನಂತ ಹೇಳಿದರೆ, ಕೆಲವು ಯೂಟ್ಯೂಬರ್ಗಳಿಗೆ ತಿಂಗಳಾನ್ಗಟ್ಲೆನೇ ಆಗಿದೆ ಅಂತೆ, ಕೆಲವರಿಗೆ ವರ್ಷನೇ ಆಗಿದೆ ಅಂತೆ ಸ್ಯಾಲ್ರಿ ಬರೋದು. ಹಾಗೆ ನಮಗೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ನಾನು ವೆಯ್ಟ್ ಮಾಡ್ತೀನಿ, ಬಂದರೆ ತುಂಬಾ ಸಂತೋಷ, ಅದಕ್ಕೂ ಕೂಡ ನಿಮ್ಮ ಒಂದು ಸಹಕಾರ ಬೇಕು. ಹಾಗೆ ಇಷ್ಟು ನನ್ನ ಇವತ್ತಿನ ಒಂದು monetisationvlogs ಆನ್ ಆಗಿದ್ರ ಬಗ್ಗೆ ಖುಷಿಯ ವಿಚಾರವನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಹಾಗೆ ಕೊನೆಯದಾಗಿ ಪ್ರತಿ ಒಬ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮುಂದಕ್ಕೆ ಕೂಡ ಮಾಡಿ ಅಂತ ಕೇಳ್ತೀನಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye bye, thank you for watching.